ಇಲ್ಲಿ ನೋಡ್ರಿ, ಒಂದು ಕಡಾಯಿ ಇಟ್ಟು ಅದಕ್ಕೆ ನಾನು ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಎಣ್ಣೆ ಬಿಸಿ ಆಗ್ಯದ ನೋಡ್ರಿ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತೀನಿ ರೀ. ಸಾಸಿವೆ ಜೀರಿಗೆ ಚಟಪಟ ಅಂತ ಅಂದ ಮೇಲೆ ಪುಟಾಣಿ ಹಾಕ್ಲತ್ತೀನಿ ನೋಡ್ರಿ. ಕಡಲೆ ಬೀಜ ಅಂತಾರಲ್ರಿ, ಅವು ಹಾಕೊಲತ್ತೀನಿ ನೋಡ್ರಿ. ಮತ್ತು ಒಂದು ಸ್ವಲ್ಪ ಕಡಿಪತ್ತ ರೀ. ಉಳ್ಳಾಗಡ್ಡೆ ಹಾಕೊಂಡೆ ನೋಡ್ರಿ. ಉದ್ದುದ್ದ ಕಟ್ ಮಾಡಿದ್ವಿ ನಾವು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೂ ಹಾಕೊಂಡೆ ನೋಡ್ರಿ. ಉಳ್ಳಾಗಡ್ಡಿ ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ. ಪುಟಾಣಿ ಜಲ್ದಿನೇ ಹೊತ್ತಾವ್ರಿ. ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ರಿ ನಾವು ಉಳ್ಳಾಗಡ್ಡಿ, ಈಗ ಅವು ಹಾಕಿ ನೋಡ್ರಿ. ಈಗ ಇದಕ್ಕೆ ಅರ್ಶಿಣ ಪೌಡರ್ ಹಾಕ್ತೀನಿ ರೀ. ಸಿಂಪಲಾಗಿ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್, ಏನು ಹಾಕಿಲ್ರಿ. ಈಗ ಇದಕ್ಕೆ ಮೆಣಸಿನ್ಕಾಯಿ ಹಾಕೊಳತ್ತೀನಿ ರೀ. ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ, ಆ ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡ್ರಿ. ಹಣ್ಣಾಗಿ ರೀ, ಹಸಿ ಅವು ತಂದ್ರೆ ಹಣ್ಣೆ ಆತಾವ ನೋಡ್ರಿ. ಒಂದ್ ಎರಡು ದಿನ ಬಿಡ್ರಿ, ಎರಡು ದಿನದಾಗ ಹಣ್ಣೆ ಹಾಕ್ಬಿಡ್ತಾವ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಅನ್ನದಾಗ ಉಪ್ಪು ಹಾಕಿರ್ತೀವಿ ರೀ, ಅದ್ರ ಮ್ಯಾಲ ಒಂದು ಸ್ವಲ್ಪ ಹಾಕೋತೀನಿ ನೋಡ್ರಿ. ಈಗ ಇದಕ್ಕೆ ಈ ಬಿಸಿ ಬಿಸಿ ಅನ್ನನ ಹಾಕೋತೀನಿ ರೀ ಫ್ರೆಂಡ್ಸ. ಅನ್ನ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ಮಾಡಿದ್ರಿ ಫ್ರೆಂಡ್ಸ, ಇದೇ ಚಿತ್ರಾನ್ನ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ರಿ. ನಮ್ಮ ಮನೆಯವ್ರಂತೂ ಊಟ ಮಾಡಂಗಿಲ್ರಿ, ಇವ್ರು ಮತ್ತೆ ಹೋಗೋ ಟೈಮ್ನಾಗೆ ಊಟ ಮಾಡ್ತಾರ್ರಿ. ಬಂದು ಮತ್ತೆ ಅಡುಗೆ ಮಾಡ್ಕೊಡ್ಬೇಕು ನೋಡ್ರಿ ಅವ್ರಿಗೆ. ನೋಡ್ರಿ ಫ್ರೆಂಡ್ಸ, ಚಿತ್ರಾನ್ನ ರೆಡಿ ರೀ. ಸಾದಾ ಸಿಂಪಲ್ ಆಗಿ ಮಾಡಿ ನೋಡ್ರಿ ಫ್ರೆಂಡ್ಸ, ಏನು ಹಾಕಿಲ್ರಿ ನಾ ಇದಕ್ಕೆ, ಸಿಂಪಲ್ ಆಗಿ ಮಾಡ್ಕೊಂಡೆ ನೋಡ್ರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇನ್ನು ಕಸ ಹೊಡಿಬೇಕ್ರಿ ಫ್ರೆಂಡ್ಸ, ಕಸ ಹೊಡೆದಿಲ್ರಿ. ಕಸ ಗುಡಿಸಿ ಫಸ್ಟು ಮೈ ತಗೋತೀನಿ ರೀ, ಸ್ನಾನ ಮಾಡ್ತೀನಿ, ಆಮೇಲಿಂದ ಅಂತ ಕಸ ಗುಡಿಸ್ತೀನಿ ರೀ. ಇದು ಬಂದ್ ಮಾಡೀನಿ ರೀ ಫ್ರೆಂಡ್ಸ, ಈಗ ಮೈ ತಗೋತೀನಿ ರೀ. ರೆಡಿ ಆಗೋಷ್ಟ್ರೊಳಗೆ ಏಳು ಇಪ್ಪತ್ನಾಲ್ಕು ನಿಮಿಷ ಆಗೈತೆ ನೋಡ್ರಿ. ಈಗ ಚಾ ಕಿತ್ತೀನಿ ರೀ. ಚಾ ಮಾಡಿ ಸ್ವಲ್ಪ ಏನಾದರೂ ತಿನ್ಬೇಕು ರೀ. ಟಿಫಿನ್ ತುಂಬಿಲ್ಲ, ಟಿಫಿನ್ ತುಂಬ್ಕೋಬೇಕು. ಅಷ್ಟರಲ್ಲಿ ಟೈಮ್ ಆಗ್ಬಿಡ್ತದೆ ರೀ. ಒಂದು ಸ್ವಲ್ಪ ಕೂಡೋಕು ಒಂದು ನಿಮಿಷ ಕೂಡೋಕು ಟೈಮ್ ಇರಲ್ಲ. ಆರು ಗಂಟೆಗೆ ಎದ್ರೆ ಇಷ್ಟೊತ್ತನ ಕೆಲಸ ಆಗ್ತದೆ ನೋಡ್ರಿ. ಈಗ ಚಾ ಕೆಟ್ಟಿನಿ ರೀ ಫ್ರೆಂಡ್ಸ. ಚಾಕ ನಾವು ಹಾಲಿನ ಪೌಡ್ರ್ ಯೂಸ್ ಮಾಡ್ತೀವಿ ನೋಡ್ರಿ. ಹಾಲು ಅವು ಬರೀ ತರಬೇಕಾಗೋದು ಒನ್ ಟೈಮ್ ಮಾಡ್ತಿದ್ದೇವೆ, ಇನ್ನೊಂದು ಟೈಮಿಗೆ ಮಾಡೋಟಿಗೆನೆ ಕೆಡ್ತೀವಿ ರೀ ಫ್ರೆಂಡ್ಸ. ಹಾಗಾಗಿ ಸುಮ್ಮನೆ ಅದು ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ತಂದು ಸುಮ್ಮನೆ ಕೆಡ ಬದ್ಲಿ ಹಾಲಿನ ಪೌಡ್ರ್ ತಂದ್ರೆ ನಮ್ಗೆ ಯಾವಾಗ ಬೇಕು ಅವಾಗ ದುಕಾನ್ಗೆ ಹೋಗೋದು, ಅದೆಲ್ಲ ಮಾಡ್ಕೊಂಡು ಕುಡಿಬೋದು ಅಂತ ತಂದೀವಿ ನೋಡ್ರಿ. ನಂಗೆ ಹಾಲಿನ ಪೌಡ್ರ್ ಅಂದ್ರೆ ಭಾಳ ಇಷ್ಟ ನೋಡ್ರಿ ಫ್ರೆಂಡ್ಸ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ.
ನಾನು ಚಹಾ ಮಾಡುವಾಗ ಕಂಪಲ್ಸರಿ ಹಾಲಿನ ಪೌಡರ್ ತಿಂದೇ ತಿಂತೀನಿ ನೋಡ್ರಿ. ನಮ್ಮವರು ನಮ್ಮವ್ರ ಬಲ್ಲಿ ಇರ್ಲಾಕು ಯಾವ್ಯಾವ ಎಮ್ಮೆ ಇರ್ತಿತ್ರಿ ನಮ್ಮಲ್ಲಿ. ಅದು ಕೊಡಲ್ ಟೈಮ್ನಲ್ಲಿ ನಮ್ಮಮ್ಮ ನಮ್ಮಪ್ಪ ತರ್ತಿದ್ರು. ನಾನೇ ಈ ರೀತಿ ತಿಂದ್ರ, ಚಾ ಮಾಡ್ಕೊಂಡ್ ತಿಂದ್ರ ನಮ್ಮಮ್ಮ ಬೈತಿತ್ತು, ತಿಂದು ತಿಂದು ನಿಕಾಲ್ ಮಾಡಿದ್ರ ಚಾ ಏನ್ ಮಾಡ್ಬೇಕು, ತಿನ್ನಕ್ ತಂದಿದ್ರ ಅಂತ ಕೇಳ್ತಿಳು. ಈಗ ಕೇಳಕ್ಕೂ ಇಲ್ಲ, ಬೈಯೋಕ್ಕೂ ಇಲ್ಲ, ಹೊಡಿಯೋಕ್ಕೂ ಇಲ್ಲ. ನಮ್ಮ ಮನೆಯವ್ರಿಗೆ ನಂಗೆ ಇಬ್ರಿಗೆ ಚಾ ಮಾಡ್ಲತ್ತೀನಿ ನೋಡ್ರಿ. ಈ ಚಾ ಆಗಷ್ಟ್ರೊಳಗ ನಾನು ಒಂದೊಂದು ಸ್ವಲ್ಪ ಏನಾರ ತಿಂದು ಟಿಫಿನೋ ಕಟ್ಕೋತೀನಿ ರೀ. ಬಿಸಿ ನೀರಾಗ ಹಾಕಿ ಹಿಂಗೆ ಇದು ಮಾಡ್ತೀನಿ ನೋಡ್ರಿ. ಬಿಸಿ ನೀರು ತಗೊಂಡ್ರೆ ಅದ್ರಾಗ ಒಂದು ಸ್ವಲ್ಪ ಹಾಲಿನ ಪೌಡ್ರ್ ಹಾಕಿದ್ರೆ ಅದು ತಾನೇ ಇದಾಗ್ಬಿಡ್ತದ್ರಿ. ನಾವು ಮಿಕ್ಸ್ ಮಾಡೋದು ಹತ್ತರ ತಾನೇ ಕರಗಿ ಬಿಡ್ತದೆ ಬಿಸಿ ನೀರಾಗ. ಬರ್ರಿ, ಈಗ ಒಂದು ಸ್ವಲ್ಪ ಏನಾರ ತಿಂತೀನಿ ರೀ. ಮತ್ತು ತಿನ್ನಾರ್ದ ಹೋದ್ರ ಅಲ್ಲಿ ಹೊಸನು ಆತ ಒಂದು ಮೈದಾಗ ಶಕ್ತಿನೂ ಇರಲ್ರಿ ನಡ್ಕೋತ ಹೊಲಕ್ಕ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಈಗ ನಾನು ಹೋಗೋ ಟೈಮ್ ಬಂತ್ರಿ, ಏನಾರ ಒಂದು ಸ್ವಲ್ಪ ತಿಂದು ಹೋಗ್ತೀನಿ ರೀ. ಬಾಯ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ಳಾಗ. ಖುಷಿಯಾಗಿರಿ.